ಹಾರೂಗೇರಿ ವರದಿ. ವಿವಿಧ ಗ್ರಾಮಗಳಲ್ಲಿ 9.35ಕೋಟಿ ರೂಪಾಯಿಗಳ ಅನುದಾನದ ಕಾಮಗಾರಿಗಳಿಗೆ ಮಹೇಂದ್ರ ತಮ್ಮಣ್ಣವರು ಚಾಲನೆ. ಅಲಕ್ನೂರ್ ಗ್ರಾಮದಲ್ಲಿ 30 ಲಕ್ಷ ರೂಪಾಯಿಗಳ ಅಲಕ್ನೂರ್ ಕೋಳಿಗುಡ್ಡ ರಸ್ತೆ ಡಾಂಬರೀಕರಣ. ಕುಡಚಿ ಗ್ರಾಮೀಣ ಭಾಗದಲ್ಲಿ 7.36 ಕೋಟಿ ರೂಪಾಯಿಗಳ 2900 ಮನೆಗಳಿಗೆ ಕ್ರಿಯಾತ್ಮಕ ನಳ ಜೋಡಣೆ. ಕುಡಚಿ ಗ್ರಾಮದ 40 ಲಕ್ಷ ರೂಪಾಯಿಗಳ ಕುಡಚಿ ಶಿರಗೂರ ಸೀಮೆಯಿಂದ ಗುಂಡುವಾಡ್ ಕೊಡು ರಸ್ತೆ ಡಾಂಬರೀಕರಣ. ಪರಮಾನಂದವಾಡಿ ಗ್ರಾಮದ 30 ಲಕ್ಷ ರೂಪಾಯಿಗಳ ಪರಮಾನಂದವಾಡಿ ಹಾಳ ಶಿರಗೂರ ರಸ್ತೆಯಿಂದ ಹಾಳ ಶಿರಗೂರ ಕೆಮಲಾಪುರ ಕೂಡ ರಸ್ತೆ ಡಾಂಬರೀಕರಣ. ಪರಮಾನಂದವಾಡಿ ಕೆಮಲಾಪುರ ಮುಖ್ಯ ರಸ್ತೆಯಿಂದ ಚೌಗ್ಲಾ ತೋಟದ ಕೂಡ ರಸ್ತೆ 50 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಡಾಂಬರೀಕರಣ. ಕೆಮಲಾಪುರ ಗ್ರಾಮದಲ್ಲಿ 30 ಲಕ್ಷ ರೂಪಾಯಿಗಳ ಗಸ್ತಿ ತೋಟದಿಂದ ವಡಗಿ ತೋಟದವರೆಗೆ ರಸ್ತೆ ಡಾಂಬರೀಕರಣ. ಯಬರಟ್ಟಿ ಗ್ರಾಮದಲ್ಲಿ 19 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಅಲಗೌಡ ಪಾಟೀಲ್ ತೋಟದಿಂದ ಹಿರೇಹಳ್ಳದವರೆಗೆ ರಸ್ತೆ ಡಾಂಬರೀಕರಣ ಮಾಡುವ ಕಾಮಗಾರಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕುಮಾರ್ ಯಲ್ಲಟ್ಟಿ, ಮಧುಸೂದನ್ ಬಿಳಗಿ, ಸಂಜು ಹರಟ್ಟಿ, ಹನುಮಂತ್ ಸನದಿ, ಕರೆಪ್ಪ ಪೂಜಾರಿ, ಕರೆಪ್ಪ ಹಸರೆ, ವಿಠಲ್ ಲಗಳಿ, ಬೀರಪ್ಪ ಗಡ್ಡಿ, ಅಧಿಕಾರಿಗಳಾದ ಶಶಿಧರ್ ಪಾಟೀಲ್, ಎಸ್.ಎಸ್. ಹೊಸಮನಿ, ಅಮಿನುದ್ದೀನ್ ರೋಹಿಲೆ, ಮೋಸಿಫ್ ಜಿನಾಬಡೆ, ಕಲ್ಮೇಶ್ ಕಾಂಬ್ಳೆ, ಮಹಾದೇವ್ ಮಗ್ದುಮ್, ಶಂಕರ್ ದಳವಾಯಿ, ಶಂಕರಗೌಡ ಪಾಟೀಲ್, ರವಿಶಂಕರ್ ನರಗಟ್ಟಿ, ಮುತಾಲಿಕ್ ಮುರುಗನ್ನೌರ್, ವರ್ಧಮಾನ್ ಶಿರಹಟ್ಟಿ, ಶಂಭುಗೌಡ ಪಾಟೀಲ್, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕಿನವ್ರ್, UK first news, Raibag.
Vitthal.